ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ.ಎ. ಕನ್ನಡ ಭಾಷಿಕದಲ್ಲಿ ಗದ್ಯ ಸಂಪದದಲ್ಲಿರುವಂತಹ ಒಂದು ಮುಖ್ಯವಾಗಿರುವಂತಹ ಗದ್ಯ ಸಂಪದದ ವಿವರಣೆಯನ್ನು ತಿಳ್ಕೊಳ್ಳುವ, ಅದರ ಸಾರಾಂಶ ಕೂಡ ತಿಳ್ಕೊಳ್ತಾ ಹೋಗುವ ಸ್ನೇಹಿತರೆ. ಇವತ್ತು ನಾವು ಗಿರಣಿಯ ವಿಸ್ತಾರ ನೋಡಯ್ಯ ಎನ್ನುವ ಗದ್ಯ ಸಂಪದವನ್ನು ತಿಳ್ಕೊಳ್ಳುವ. ಗಿರಣಿಯ ವಿಸ್ತಾರ ನೋಡಯ್ಯ ಗದ್ಯ ಸಂಪದವನ್ನು ಬರೆದವರು ಡಿ.ಆರ್. ನಾಗರಾಜ್ ಅವರು. ಪುಟ ಸಂಖ್ಯೆ 71ರಲ್ಲಿದೆ. ಪುಟ ಸಂಖ್ಯೆ 71ರಲ್ಲಿ ಗಿರಣಿಯ ವಿಸ್ತಾರ ನೋಡಯ್ಯ ಡಿ.ಆರ್. ನಾಗರಾಜ್ ಅವರು ಬರೆದಿರುವಂಥದ್ದು ಗದ್ಯ ಸಂಪದ ಆಗಿದೆ. ಇದರಲ್ಲಿ ಭಾರತ ಅಭಿವೃದ್ಧಿ ಪಥದತ್ತ ಸಾಗಲು ಅನೇಕ ಮಾರ್ಗಗಳನ್ನು ಅನುಸರಿಸ್ತಾ ಇದೆ. ಪಾಶ್ಚಿಮಾತ್ಯ ಮಾದರಿಗಳನ್ನು ಅಳವಡಿಸಿಕೊಂಡಿದೆ. ಆದರೆ ಅದಕ್ಕಾಗಿ ಅದು ತೆಗೆದುಕೊಂಡಿರುವ ಕ್ರಮಗಳು ಕೂಡ ಬಹುಸಂಖ್ಯಾತರ ಏಳಿಗೆಯನ್ನು ಹೊಂದಿಲ್ಲ ಎನ್ನುವಂಥದ್ದನ್ನು ಈ ಒಂದು ಲೇಖನದಲ್ಲಿ ನಾವು ತಿಳಿತಾ ಹೋಗ್ಬೋದು. ಈ ಲೇಖನದ ಒಂದು ಆಶಯ ಏನು ಅಂದರೆ, ನಮ್ಮ ದೇಶದ ಅಭಿವೃದ್ಧಿಗಾಗಿ ಪಾಶ್ಚಾತ್ಯ ಅಭಿವೃದ್ಧಿಯ ಮಾದರಿಗಳನ್ನು ಅನುಸರಿಸುತ್ತಿದೆ. ಆದರೆ ಈ ಮಾರ್ಗಗಳು ಭವಿಷ್ಯದ ಭಾರತಕ್ಕೆ ಕಂಟಕಪ್ರಾಯವಾಗಿದೆ. ನಮ್ಮ ದೇಶದ ಅಭಿವೃದ್ಧಿ ಮಾಡಬೇಕು ಅಂತ ಹೊರಟಿದ್ದೇವೆ, ಆದರೆ ಹೊರಗಿನ ದೇಶದ ಅಂದರೆ ವಿದೇಶದ ಕೆಲವೊಂದು ವಿಷಯಗಳನ್ನು, ಕೆಲವೊಂದು ಮಾದರಿಗಳನ್ನು ನಾವು ಅಳವಡಿಸ್ತಾ ಇದ್ದೇವೆ. ಅದು ನಮ್ಮ ದೇಶದ ಅಭಿವೃದ್ಧಿ ಆಗ್ತದೆ ಎನ್ನುವಂಥದ್ದು ನಮ್ಮ ನಂಬಿಕೆಯಾದರೂ ಕೂಡ ಅದರಿಂದಾಗಿ ಭವಿಷ್ಯಕ್ಕೆ ತುಂಬ ತೊಂದರೆ ಆಗ್ತಾ ಇದೆ, ಆಗಬಹುದು ಎನ್ನುವಂಥದ್ದು. ಹಾಗೆಯೇ ಅದು ಜನಸಾಮಾನ್ಯರ ಹಿತವನ್ನು ಕಡೆಗಣಿಸಿದೆ. ಆದ್ದರಿಂದ ಅಭಿವೃದ್ಧಿಗಾಗಿ ನಮ್ಮ ದೃಷ್ಟಿಕೋನ ಬದಲಾಗಬೇಕು ಎಂದು ಈ ಲೇಖನ ತಿಳಿಸ್ತದೆ. ಗಿರಣಿಯ ವಿಸ್ತಾರ ನೋಡಯ್ಯ ಎನ್ನುವಂತಹ ಒಂದು ಗದ್ಯ ಸಂಪದದಲ್ಲಿ ನಮಗೆ ತಿಳಿಸಿಕೊಡುವಂತಹ ವಿಚಾರ ಏನು ಅಂದರೆ, ಅಭಿವೃದ್ಧಿ ಮಾಡಬೇಕು ಅಂತ ನಾವು ಹೊರಟಿದ್ದೇವೆ, ಆದರೆ ಆ ಒಂದು ಅಭಿವೃದ್ಧಿ ಆಗಬೇಕಾಗಿರುವಂತಹ ದೃಷ್ಟಿಕೋನ ಬದಲಾಗಬೇಕು. ಯಾವ ರೀತಿ ಅಭಿವೃದ್ಧಿ ಆಗಬೇಕು ಅಂತ ಯೋಚನೆ ಮಾಡ್ತಾ ಇದ್ದೇವೆಯೋ ಅದೇ ರೀತಿಯ ಬದಲಾವಣೆ, ಆ ಒಂದು ದೃಷ್ಟಿಕೋನ ಬದಲಾಗಬೇಕು. ಕಡು ಬಡವರ, ಸ್ತ್ರೀಯರ, ಬುಡಕಟ್ಟು ಜನರ ಹಿತವನ್ನು ಕಾಪಾಡುವ ಅಭಿವೃದ್ಧಿ ಪಥ ನಮ್ಮ ದೇಶದಲ್ಲಿ ಅಳವಡಿಸಿಕೊಳ್ಬೇಕು. ಅಭಿವೃದ್ಧಿ ಮಾಡ್ತಾ ಇದ್ದೇವೆ, ಹೊರದೇಶದ ಮಾದರಿಗಳನ್ನು ಅನುಸರಿಸ್ತಾ ಇದ್ದೇವೆ, ಇದರಿಂದ ಏನಾಗ್ತಾ ಇದೆ, ಮುಂದಿನ ಭವಿಷ್ಯಕ್ಕೆ ತೊಂದರೆ ಉಂಟಾಗ್ತಾ ಇದೆ. ಆ ಒಂದು ಯೋಚನೆಯನ್ನು ಬದಲಾವಣೆ ಮಾಡಬೇಕು, ಆ ಒಂದು ಮಾದರಿಯನ್ನು ನಾವು ಬದಲಾವಣೆ ಮಾಡಬೇಕು. ಇದರಿಂದಾಗಿ ಕಡು ಬಡವರ, ಸ್ತ್ರೀಯರ, ಬುಡಕಟ್ಟು ಜನರ ಹಿತವನ್ನು ಕಾಪಾಡುವಂತಹ ಅಭಿವೃದ್ಧಿ ನಮ್ಮಲ್ಲಿ ಆಗಬೇಕಷ್ಟೇ ಆಗಬೇಕು ಹೊರತು ಅವರಿಗೆ ತೊಂದರೆ ಕೊಡುವಂತಹ, ಅವರಿಗೆ ಅನ್ಯಾಯವಾಗುವಂತಹ ಅಭಿವೃದ್ಧಿ ಪಥ ನಮಗೆ ಬೇಡ. ನಮಗೆ ಒಳ್ಳೆಯದನ್ನು ಮಾಡುವಂತಹ, ಹಿತವನ್ನು ಕಾಪಾಡುವ ಅಭಿವೃದ್ಧಿ ಪಥ ನಮ್ಮ ದೇಶದಲ್ಲಿ ಅಳವಡಿಸಿಕೊಳ್ಳಬೇಕು ಎಂಬ ನಿಲುವನ್ನು ಈ ಒಂದು ಗದ್ಯ ಸಂಪದದಲ್ಲಿ ನಾವು ತಿಳಿತಾ ಹೋಗ್ಬೋದು. ಅದರ ಸಾರಾಂಶವನ್ನು ಹೇಳ್ತಾ ಹೋಗ್ತೇನೆ.
ಭಾರತದ ಅಭಿವೃದ್ಧಿ ಪಥವು ಯುರೋಪಿನ ಅಭಿವೃದ್ಧಿ ಪಥವನ್ನು ಮುಂದೆ ಇಟ್ಟುಕೊಂಡು ಆ ಪಥದಲ್ಲಿ ಸಾಗ್ತಾ ಇದೆ. ಚಾರಿತ್ರಿಕವಾಗಿ ನಾವು ಅವರಿಗಿಂತ ಒಂದೆರಡು ಶತಮಾನ ಹಿಂದುಳಿದಿದ್ದೇವೆ. ಶ್ರಮವಹಿಸಿದರೆ ನಾವು ಅವರ ರೀತಿಯಲ್ಲಿ ಅಭಿವೃದ್ಧಿಯನ್ನು ಕಾಣಬಹುದು ಎನ್ನುವಂಥದ್ದು ಹಲವರ ನಂಬಿಕೆಯಾಗಿದೆ. ಹೌದು, ಅವರ ಅಭಿವೃದ್ಧಿ ಮತ್ತು ನಮ್ಮ ಅಭಿವೃದ್ಧಿಯನ್ನು ನೋಡಿದಾಗ ನಾವು ಸ್ವಲ್ಪ ಹಿಂದೆ ಇರ್ಬೋದು. ಆದರೆ ಸ್ವಲ್ಪ ಪ್ರಯತ್ನವನ್ನು ಮಾಡಿದರೆ ನಾವು ಕೂಡ ಅವರಷ್ಟೇ ಅಭಿವೃದ್ಧಿಯನ್ನು ಕಾಣ್ಬೋದು ಎನ್ನುವಂಥದ್ದು ಹಲವರ ನಂಬಿಕೆ. ವಿಪರ್ಯಾಸವೆಂದರೆ ನಾವು ಯಾವ ರಾಷ್ಟ್ರಗಳನ್ನು ಅಭಿವೃದ್ಧಿಯ ನೆಲೆಯಲ್ಲಿ ಮಾದರಿಯಾಗಿ ಸ್ವೀಕರಿಸಿದ್ದೇವೋ ಅವುಗಳ ಹಿನ್ನೆಲೆಯನ್ನು ನಾವು ಸರಿಯಾಗಿ ಮನಗಾಣದಿರುವುದು. ನಾವೇನು ಮಾಡ್ತೇವೆ, ನಮ್ಮ ದೇಶದ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ಪಾಶ್ಚಾತ್ಯ ದೇಶದ ಮಾದರಿಯನ್ನು ಅಳವಡಿಸಿಕೊಳ್ತೇವೆ. ಆದರೆ ಅದು ಯಾವ ರೀತಿ ಅಭಿವೃದ್ಧಿ ಹೊಂದಿತು, ಅದರ ಹಿನ್ನೆಲೆ ಏನು, ಅದು ಹಿಂದೆ ಯಾವ ರೀತಿ ಇತ್ತು ಎನ್ನುವುದನ್ನು ಗಮನ ಹರಿಸುವುದಿಲ್ಲ ಎನ್ನುವಂಥದ್ದು ಲೇಖಕರ ಅಭಿಪ್ರಾಯ. ಇಲ್ಲಿ ಲೇಖಕರು ತಿಳಿಸ್ತಾ ಇರುವಂಥದ್ದು, ನಮ್ಮವರ ನಂಬಿಕೆಯಂತೆ ನಾವು ಚಾರಿತ್ರಿಕವಾಗಿ ಹಿಂದುಳಿದಿರುವುದು ನಮ್ಮ ಅಭಿವೃದ್ಧಿ ಪಥದ ಹಿಂದುಳಿದಿರುವಿಕೆಗೆ ಕಾರಣವಾಗಿದೆ. ಆದರೆ ಇದು ವಾಸ್ತವವಲ್ಲ. ಯುರೋಪ್ ಮೊದಲಾದ ರಾಷ್ಟ್ರಗಳ ಅಭಿವೃದ್ಧಿಯು ಶೋಷಣೆಯ ನೆಲೆಯಲ್ಲಿಯೇ ಅದು ರೂಪುಗೊಳ್ತಾ ಇದೆ. ಲೇಖಕರು ಹೇಳುವಂತೆ ಅವುಗಳು ತಮ್ಮ ತಮ್ಮ ವಸಾಹತು ರಾಷ್ಟ್ರಗಳನ್ನು ಶೋಷಿಸಿ ಮೇಲೆ ಬಂದಿದೆ. ಈಗ ಅದು ಅಭಿವೃದ್ಧಿ ಆಗ್ತಾ ಇದೆ ಅಥವಾ ಅಭಿವೃದ್ಧಿಗೊಂಡಿದೆ, ನಮ್ಮಕ್ಕಿಂತ ಹೆಚ್ಚು ಅಭಿವೃದ್ಧಿ ಹೊಂದಿದೆ ಯಾವುದು? ಯುರೋಪ್ ರಾಷ್ಟ್ರಗಳು. ಆದರೆ ಹೇಗೆ ಅದು ಅಭಿವೃದ್ಧಿ ಹೊಂದಿದೆ, ಅದೇನು ಮಾಡಿದೆ ಗೊತ್ತಾ? ಅದರ ಸುತ್ತಮುತ್ತಲಿರುವಂತಹ ರಾಜ್ಯವನ್ನು, ರಾಷ್ಟ್ರವನ್ನು ಶೋಷಿಸಿ, ಶೋಷಣೆಯನ್ನು ಮಾಡಿ ಮೇಲೆ ಬಂದಿರುವಂಥದ್ದು. ಅದರ ಹೊರತಾಗಿ ಬೇರೆ ಯಾವ ಚಾರಿತ್ರಿಕ ಅಂತರವೂ ನಮ್ಮ ಮತ್ತು ಅವರ ನಡುವೆ ಇಲ್ಲ. ಅಂದರೆ ಇದೇ ಮಾದರಿಯನ್ನು ಭಾರತ ಅನುಸರಿಸಿದರೆ ಮತ್ತೊಂದು ರೀತಿಯ ಶೋಷಣೆ ಆಗ್ತದೆ, ಶೋಷಿಸಬೇಕಾಗ್ತದೆ. ಇನ್ನೊಂದು ರಾಷ್ಟ್ರವನ್ನು ಶೋಷಿಸಿ ನಾವು ಅಭಿವೃದ್ಧಿ ಪಡಬೇಕಾ? ಇಲ್ಲ. ಇನ್ನೊಂದು ರಾಷ್ಟ್ರವನ್ನು ಶೋಷಣೆಯನ್ನು ಮಾಡಿ ನಾವು ಅಭಿವೃದ್ಧಿಯನ್ನು ಪಡುವುದು ಬೇಡ ಎನ್ನುವಂಥದ್ದು ಲೇಖಕರು ಹೇಳ್ತಾ ಇರುವಂಥದ್ದು. ಯುರೋಪ್ ದೇಶ ಅಭಿವೃದ್ಧಿ ಕಂಡಿದೆ, ಅದು ಏನು ಮಾಡಿದೆ? ಅದು ಬೇರೆ ದೇಶವನ್ನು, ಬೇರೆ ರಾಷ್ಟ್ರವನ್ನು ಶೋಷಣೆ ಮಾಡಿದೆ. ಆ ಒಂದು ಶೋಷಣೆಯನ್ನು ಮಾಡಿ ಅದು ಅಭಿವೃದ್ಧಿ ಹೊಂದಿದೆ. ಅದರಿಂದ ಹಿನ್ನೆಲೆಯನ್ನು ನೋಡ್ಕೊಳ್ಬೇಕು ನಾವು. ಪಾಶ್ಚಾತ್ಯ ಅಭಿವೃದ್ಧಿಶೀಲ ರಾಷ್ಟ್ರಗಳು ಬಾಹ್ಯ ಶೋಷಣೆಯನ್ನು ನಡೆಸಿದರೆ ಭಾರತ ಇದಕ್ಕಾಗಿ ಆಂತರಿಕ ಶೋಷಣೆ ನಡೆಸಬೇಕಾಗ್ತದೆ. ಆಗ ಮಾತ್ರ ಭಾರತ ಅಭಿವೃದ್ಧಿ ಪಥದ ಬಂಡವಾಳಶಾಹಿ ಬೆಳೆಯಲು ಸಾಧ್ಯವಾಗ್ತದೆ. ಈ ಆಂತರಿಕ ಶೋಷಣೆಯು ಪ್ರಮುಖವಾಗಿ ಎರಡು ರೀತಿಯ ಕೆಟ್ಟ ಮಾರ್ಗದಲ್ಲಿ ಸಾಗ್ತಾ ಇದೆ. ಒಂದು, ಬ್ರಿಟಿಷ್ ಆಳರಸದ ಹಿಂಸೆಯನ್ನು ಪುನರಾವರ್ತಿಸುತ್ತದೆ. ಮತ್ತೊಂದು, ಅಭಿವೃದ್ಧಿ ಪಥದ ಹರಿಕಾರರಿಗೆ ಮತ್ತು ರಾಜಕೀಯ ನಾಯಕರಿಗೆ ಪರರಾಷ್ಟ್ರದ ಚಿಂತನೆ, ಪರರಾಷ್ಟ್ರದ ಆಲೋಚನೆ, ಸಂಸ್ಕೃತಿಯೇ ಮೇಲೆನಿಸಿ ಅವರು ಪರಕೀಯರಾಗುತ್ತಾ ಹೋಗ್ತಾರೆ. ಇದಷ್ಟೇ ಅಲ್ಲ, ಪಶ್ಚಿಮ ಕೇಂದ್ರಿತ ಅಭಿವೃದ್ಧಿ ಪಥ ಸಾಗುತ್ತಿರುವ ಮಾರ್ಗಗಳು ಭೂಹಿತಕ್ಕೆ ವಿರುದ್ಧವಾದವು.
ಅಭಿವೃದ್ಧಿಗಾಗಿ ನಾವು ಅನುಸರಿಸುತ್ತಿರುವ ಮಾರ್ಗಗಳ ಬಗ್ಗೆ ತುಂಬಾ ಚರ್ಚೆಗಳಾಗ್ತಾಯಿತ್ತು, ಟೀಕೆಗಳು ಕೂಡ ಆಗ್ತಾಯಿತ್ತು. ಈ ಅಭಿವೃದ್ಧಿ ಪಥ ವ್ಯಾಪಕ ಚರ್ಚೆಗೆ ಗುರಿಯಾಗಲಿಕ್ಕೆ ಒಂದು ಕೆಲವು ಕಾರಣ ಇತ್ತು. ಮೊದಲನೇದಾಗಿ, ಪ್ರಕೃತಿಯನ್ನು ಪಾಶ್ಚಿಮಾತ್ಯರು ಭೋಗದ ವಸ್ತುವಾಗಿ ಕಂಡದ್ದು. ಅದನ್ನು ಭೋಗದ ವಸ್ತುವಾಗಿ ಕಂಡ್ರವರು. ಪ್ರಕೃತಿ ಎನ್ನುವಂಥದ್ದು ಒಂದು ಜಡ ಪದಾರ್ಥ, ಅದನ್ನು ಮಾನವನು ತನ್ನ ವಿಲಾಸಿ ಜೀವನಕ್ಕೋಸ್ಕರ ಬಳಸಿಕೊಳ್ಳಬೇಕೆಂಬ ತೆರನಾದ ಆಲೋಚನೆಗಳು ಬಂಡವಾಳಶಾಹಿ ಎಂಬ ನವನಾಗರಿಕತೆಗೆ ಬೆಂಗಾವಲಾಗಿ ನಿಂತವು. ಪ್ರಕೃತಿಯಲ್ಲಿ ಸೌಂದರ್ಯವನ್ನು ಕಂಡು ಆರಾಧಿಸುತ್ತಿದ್ದ, ಸವಿಯುತ್ತಿದ್ದ ಆಲೋಚನೆಗಿಂತ ಈ ತೆರವಾದ ಆಲೋಚನೆಗಳು ಪ್ರಕೃತಿಯ ವಿನಾಶಕ್ಕೆ ಕಾರಣವಾಗಿದ್ದು ದುರಂತಮಯವಾಯಿತು. ಈ ನೆಲೆಯಲ್ಲಿ ಚಿಂತಿಸಿದ ಅಭಿವೃದ್ಧಿಯ ಕನಸು ಹೊತ್ತ ಪಾಶ್ಚಿಮಾತ್ಯರು ಪ್ರಕೃತಿಯನ್ನು ಬಿಡುವಿಲ್ಲದೆ ದೋಚಿದರು. ಪ್ರಾಕೃತಿಕ ಸಂಪತ್ತನ್ನು ಮರುಸೃಷ್ಟಿ ಮಾಡಲು ಸಾಧ್ಯವಿಲ್ಲ ಎಂದು ಅರಿತಿದ್ದರೂ ಕೂಡ ಪ್ರಕೃತಿ ಇರುವುದೇ ಮಾನವನ ಉಪಯೋಗಕ್ಕೆ ಎಂಬ ನಿಲುವಿನಿಂದ ಪ್ರಕೃತಿಯ ಮೇಲೆ ದೌರ್ಜನ್ಯ ನಡೆಸಿದರು. ಈಗಲೂ ಅದೇ ದಾರಿಯಲ್ಲೇ ಅಭಿವೃದ್ಧಿಯ ಕನಸು ಹೊತ್ತವರು ಸಾಗ್ತಾ ಇದ್ದಾರೆ. ಇದರಿಂದ ಆಗಿರುವ ಅನಾಹುತಗಳು ಎರಡು. ಮೊದಲನೆಯದು ಭೂಮಿಯನ್ನು ಬಂಜರು ಮಾಡಿದ್ದು, ಮತ್ತೊಂದು ಇಡೀ ಜಗತ್ತನ್ನು ಗೊಬ್ಬರದ ಗುಂಡಿಯನ್ನಾಗಿ ಮಾಡಿದ್ದು. ಎರಡು ಅನಾಹುತ ಆಯಿತು. ಒಂದನೆಯದು ಭೂಮಿಯನ್ನು ಬಂಜರು ಮಾಡಿತ್ತು, ಮತ್ತೊಂದೇನು ಮಾಡಿತ್ತದು? ಇಡೀ ಜಗತ್ತನ್ನೇ ಗೊಬ್ಬರದ ಗುಂಡಿಯನ್ನಾಗಿ ಮಾಡಿತ್ತು. ಇಂದಿನ ನಾನಾ ಪ್ರಾಕೃತಿಕ ವಿಕೋಪಗಳಿಗೆ ಕಾರಣವಾಗಿದೆ. ಒಟ್ಟಿನಲ್ಲಿ ಪಾಶ್ಚಿಮಾತ್ಯರ ಅಭಿವೃದ್ಧಿ ಪಥವು ಪ್ರಾಕೃತಿಕ ಸಂಪನ್ಮೂಲದ ಸಮಾಧಿಯ ಮೇಲೆ ಸುಂದರವಾದ ಗೋರಿ ಕಟ್ಟುವ ಕೆಲಸ. ಎರಡನೆಯದಾಗಿ ಏನು ಮಾಡಿದರು? ಈ ಅಭಿವೃದ್ಧಿ ಪಥದಿಂದ ಆಗಿರುವ ಮತ್ತು ಆಗುತ್ತಿರುವ ಮತ್ತೊಂದು ಕೆಟ್ಟ ವ್ಯವಸ್ಥೆ ಅಂದರೆ ಬೆಳೆಯುತ್ತಿರುವಂತಹ ನಗರ ಸಾಮ್ರಾಜ್ಯ, ಮುಳುಗುತ್ತಿರುವಂತಹ ಗ್ರಾಮೀಣ ಬದುಕು. ಏನಾಗ್ತಾ ಇದೆ? ನಗರಗಳೆಲ್ಲ ಬೆಳೆದು ಬೆಳೆದು ದೊಡ್ಡ ದೊಡ್ಡಾಗ್ತಾ ಇದೆ, ಆದರೆ ಗ್ರಾಮಗಳೆಲ್ಲ ನಶಿಸಿ ಹೋಗ್ತಾ ಇದೆ. ಗ್ರಾಮಗಳೆಲ್ಲ ಬದುಕು ಮುಳುಗ್ತಾ ಇದೆ. ಗ್ರಾಮೀಣ ಬದುಕನ್ನು ನಾಶ ಮಾಡಿ ನಗರಗಳು ಬೆಳೆಯತೊಡಗಿತು. ನಗರಗಳು ಬೆಳೆದಂತೆ ಏನಾಯಿತು? ಗ್ರಾಮೀಣ ಸಂಸ್ಕೃತಿ ನಾಶ ಆಗ್ತಾ ಹೋಯಿತು. ಇದೇ ಸಾಲಿನಲ್ಲಿ ಮುಂದುವರಿದರೆ ಕಂಡುಬರುವ ಮತ್ತೊಂದು ಈ ಒಂದು ಇದರಲ್ಲಿ ನಾವು ಕಂಡು ಬಂದರೆ ಮತ್ತೊಂದು ಅಪಾಯಕಾರಿ ಅಂಶವೆಂದರೆ ಏಕರೂಪದ ಜೀವನ ಕ್ರಮಗಳ ನಿರ್ಮಾಣ. ಏಕರೂಪದ ಜೀವನ ಕ್ರಮವು ಸಾಂಸ್ಕೃತಿಕ ವೈವಿಧ್ಯತೆಯಲ್ಲಿ ಸಾಂಸ್ಕೃತಿಕ ಸೂಕ್ಷ್ಮತೆಯನ್ನು ನಾಶಪಡಿಸುತ್ತದೆ. ಒಂದು ರೀತಿಯ ಜೀವನ ಪದ್ಧತಿಯಿಂದ ಭಿನ್ನ ಭಿನ್ನ ಜೀವನ ವಿಧಾನಗಳು ಮೂಲೆ ಗುಂಪಾಗ್ತಾ ಇತ್ತು. ಆಹಾರ ಇರ್ಬೋದು, ಉಡುಗೆ ತೊಡುಗೆಗಳು, ನೃತ್ಯ, ಕಲೆ ಮೊದಲಾದವುಗಳಿಗೂ ಸಂಬಂಧಿಸಿದಂತೆ ವೈವಿಧ್ಯತೆ ಕಣ್ಮರೆಯಾಯಿತು. ಪಾಶ್ಚಿಮಾತ್ಯ ಕಲ್ಪನೆಯಲ್ಲಿ ಮೂಡಿಸುವಂತಹ ಅಭಿವೃದ್ಧಿ ಪಥವು ಬಹುಸಂಸ್ಕೃತಿಯ ನಾಡಾದ ಭಾರತವನ್ನು ವಿರೂಪಗೊಳಿಸುವುದರಲ್ಲಿ ಅನುಮಾನವಿಲ್ಲ.
ಮೂರನೆಯ ಒಂದು ಅಭಿವೃದ್ಧಿ ಪಥ ಅಂತ ಹೇಳಿದರೆ, ಈ ಅಭಿವೃದ್ಧಿ ಪಥದ ಆಲೋಚನೆಗಳು ಹೊಸ ವ್ಯವಸ್ಥೆಯನ್ನು ರೂಪಿಸಿಕೊಂಡೇ ಬೆಳೆಯುತ್ತಾ ಇದೆ. ಈ ಹೊಸ ರಚನೆಗಳು ಹಳೆಯದನ್ನು ನಿರ್ನಾಮ ಮಾಡಿ ಹಳೆಯದು ಮಾಯವಾಗಿಯೇ ಬಿಡ್ತದೆ ಎನ್ನಬಹುದು. ಅಂತಹ ಸಂದರ್ಭದಲ್ಲಿ ಭಾರತದಂಥ ದೇಶದ ಬಡವರಿಗೆ ಇದು ಹೊನ್ನ ಶೂಲವಾಗ್ತದೆ. ಹೊಸ ಆಧಾರಗಳನ್ನು ರೂಪಿಸಿಕೊಳ್ಳುವಷ್ಟು ಶಕ್ತರಲ್ಲದ ಈ ಜನ ಅಸಹನೀಯವಾದ ಬದುಕನ್ನು ಕೂಡ ನಡೆಸಬೇಕಾಗ್ತದೆ. ಈ ಅಭಿವೃದ್ಧಿ ಪಥದ ನಾಲ್ಕನೆಯ ಕಟು ಟೀಕೆ ಮತ್ತು ವಾಸ್ತವವೆಂದರೆ ಅದು ತನ್ನೊಳಗೆ ಕೆಲವು ಗುಂಪುಗಳನ್ನು ತುಳಿದು ಹಾಕ್ತದೆ, ಇಲ್ಲವೇ ನಿರ್ನಾಮವನ್ನು ಮಾಡ್ತದೆ. ಇಂತಹ ತುಳಿತಕ್ಕೆ ಒಳಪಡುವ ಲೇಖಕರು ಗುರುತಿಸುವ ಪ್ರಮುಖ ಮಾರ್ಗಗಳೆಂದರೆ ಬುಡಕಟ್ಟು ಜನಾಂಗ, ಮಹಿಳೆಯರು. ಈ ಅಭಿವೃದ್ಧಿ ಪಥದ ಆಲೋಚನೆ ಏಕಮುಖವಾಗಿರ್ತದೆ, ತನ್ನದೇ ಸರಿ ಎಂಬ ಧೋರಣೆಯನ್ನು ಹೊಂದಿರ್ತದೆ. ಕೆಲವರನ್ನು ಅಂದರೆ ಪ್ರಮುಖವಾಗಿ ಬುಡಕಟ್ಟು ವರ್ಗದವರನ್ನು ಹಿಂದುಳಿದವರು ಮತ್ತು ಅನಾಗರಿಕರು ಎಂಬ ಹಣೆಪಟ್ಟಿಯೊಂದಿಗೆ ನೋಡ್ತದೆ. ಅವರನ್ನು ಉದ್ಧಾರ ಮಾಡುವುದು, ಸಮಾಜದ ಮುಖ್ಯವಾಹಿನಿಗೆ ತರುವುದು ಅಭಿವೃದ್ಧಿಯ ಯೋಜನೆಯ ಗುರಿ ಎಂದು ಭಾವಿಸ್ತದೆ. ಕಾಡಿನಿಂದ ದೂರ ಮಾಡಿ ನಾಗರಿಕ ಬದುಕನ್ನು ಕೊಡುತ್ತೇವೆಂಬ ಅಭಿವೃದ್ಧಿ ಪಥದ ಹರಿಕಾರ ನಿಲುವುಗಳು ಬುಡಕಟ್ಟು ಜನರಿಗೆ ಯಾತನೆಯ ಬದುಕನ್ನು ಕೊಡ್ತದೆ. ಕಾಡಿನ ಮೇಲೆ ತಮ್ಮ ಸಂಬಂಧವನ್ನು ಕಳೆದುಕೊಂಡು ವಿಚಿತ್ರ ಶೋಷಣೆಗೆ ಇವರು ಒಳಗಾಗ್ತಾ ಇದ್ದಾರೆ. ಇನ್ನು ಅಭಿವೃದ್ಧಿಯ ಪಥದ ಯೋಚನೆಯಲ್ಲಿ, ಆಲೋಚನೆಯಲ್ಲಿ ಐದನೆಯ ಪ್ರಮುಖ ವಿಷಯ ಅಂದರೆ ಶೋಷಣೆ ಸ್ತ್ರೀಯರಿಗೆ ಸಂಬಂಧಿಸಿದ್ದು. ಇದನ್ನು ಎರಡು ನೆಲೆಯಲ್ಲಿ ವಿವೇಚಿಸಬಹುದು. ಒಂದು, ಬಂಡವಾಳಶಾಹಿ ವ್ಯವಸ್ಥೆ ಹೆಣ್ಣನ್ನು ಸಾಂಪ್ರದಾಯಿಕ ಕಪಿಮುಷ್ಟಿಯಿಂದ ಬಿಡಿಸುವಂತೆ ಕಂಡರೂ ಕೂಡ ಅದು ಭೋಗದ ವಸ್ತುವಾಗಿ ಹೆಣ್ಣನ್ನು ಕಾಣ್ತಾ ಇದೆ. ಮತ್ತೊಂದು ಮುಖ ಅಂದರೆ ಆಧುನಿಕ ವ್ಯವಸ್ಥೆ ತಂತ್ರಜ್ಞಾನಕ್ಕೆ ಮೀಸಲಾಗಿದ್ದು ಸಾಂಪ್ರದಾಯಿಕ ಕಸುಬು ನಾಶವಾಗ್ತಾ ಇರುವಂಥದ್ದು. ಗ್ರಾಮೀಣ ಭಾಗದಲ್ಲಿ ಕೌಶಲ್ಯ ಸಹಿತ ಸೂಕ್ಷ್ಮ ಕೆಲಸಗಳು ಹೆಂಗಸರಿಗೆ ಮೀಸಲಾಗಿವೆ. ಅವುಗಳಲ್ಲಿ ಸ್ತ್ರೀಯರಿಗೆ ಮಾತ್ರವೇ ನೈಪುಣ್ಯತೆ ಇರುವಂಥದ್ದು. ಆದರೆ ಯಂತ್ರಗಳ ಆಗಮನದಿಂದ ಈ ಎಲ್ಲ ನೈಪುಣ್ಯ ಏನಾಯಿತು? ಯಂತ್ರಗಳೇ ಮಾಡ್ತಾ ಮಾಡ್ತಾ ಅದು ನಾಶವಾಗ್ತಾ ಹೋಯಿತು. ಸ್ತ್ರೀಯರ ಒಂದು ನೈಪುಣ್ಯ ಕೃಷಿ ಕೆಲಸಗಳು ನಾಶವಾಗಿ ನೈಪುಣ್ಯರಹಿತ ಕೂಲಿಗಳನ್ನು ಸ್ತ್ರೀಯರು ಮಾಡಬೇಕಾಯಿತು. ಈ ರೀತಿಯಾಗಿ ಪಾಶ್ಚಿಮಾತ್ಯ ಅಭಿವೃದ್ಧಿ ಪಥದಿಂದ ಉಂಟಾಗುವ ಬಹುಮುಖ್ಯ ಕೆಟ್ಟ ವ್ಯವಸ್ಥೆ ಅಂದರೆ ನೈತಿಕ ಮೌಲ್ಯಗಳು ನಾಶವಾಗುವುದು. ಈ ಅಭಿವೃದ್ಧಿ ಪಥವು ಕೇವಲ ಲಾಭದ ಲೆಕ್ಕಾಚಾರದಿಂದ ಬದುಕುವ ಮಾನವನನ್ನು ಸೃಷ್ಟಿಸುತ್ತದೆ. ಮನುಷ್ಯ ತಾನು ಸಂಪಾದಿಸುವ ಸಂಪತ್ತು, ಪದಾರ್ಥ, ವಸ್ತುಗಳೇ ತನ್ನ ಸುಖದ ರೂಪಗಳೆಂದು ಭಾವಿಸ್ತಾನೆ. ಅದರ ಉತ್ಪಾದನೆಯಲ್ಲಿ ತೊಡಗಿ ಅದನ್ನು ತಂದುಕೊಡುವ ಶ್ರಮಿಕ ವ್ಯಕ್ತಿಗಳ ಬಗ್ಗೆ ತಲೆ ಕೆಡಿಸಿಕೊಳ್ಳಲು ಈ ವರ್ಗ ಹೋಗ್ತಾನೇ ಇಲ್ಲ. ವಸ್ತುಗಳಿಂದ ಸುಖ ಎಂದು ಭ್ರಮಿಸುವ ಮಾನವನ ಗುಣವನ್ನು ಕಾರ್ಲ್ ಮಾರ್ಕ್ಸ್ ಪದಾರ್ಥ ಮಾಯೆ ಎಂದು ಕರೀತಾನೆ. ಗಾಂಧೀಜಿಯವರು ಈ ಸ್ಥಿತಿಯನ್ನು ಖಂಡಿಸ್ತಾರೆ. ಕೊನೆಗೆ ಅತ್ಯಂತ ಕ್ರೂರಿಯೂ ಸ್ವಾರ್ಥಿಯೂ ಆದ ಮಾನವನ ಸೃಷ್ಟಿಯಾಗಿ ಎಲ್ಲವನ್ನು ಕಬಳಿಸುವ ಸಂಭ್ರಮಿಸುತ್ತಾ ಕೊನೆಗೊಮ್ಮೆ ತಾನೇ ಅಪಾಯಕ್ಕೆ ಒಳಗಾಗ್ತಾನೆ.
ಹೀಗೆ ಪಾಶ್ಚಾತ್ಯ ಅಭಿವೃದ್ಧಿ ಪಥವು ಅನೇಕ ಕೆಟ್ಟ ದುರಂತಮಯ ವ್ಯವಸ್ಥೆಯನ್ನು ಹುಟ್ಟುಹಾಕಿದೆ. ಇಂತಹ ಸನ್ನಿವೇಶದಲ್ಲಿ ಭಾರತದ ವ್ಯವಸ್ಥೆಯನ್ನು ಅವಲೋಕಿಸಿದರೆ ದೊಡ್ಡ ದುರಂತವೊಂದು ತೆರೆದುಕೊಳ್ತದೆ. ಭಾರತ ಇಂತಹ ಅಭಿವೃದ್ಧಿ ಪಥದ ಹಿನ್ನೆಲೆಯಲ್ಲಿ ಪಂಚವಾರ್ಷಿಕ ಯೋಜನೆಗಳನ್ನು ಹಾಕಿಕೊಂಡಿತು. ಅದರ ಮೂಲ ಉದ್ದೇಶವೆಂದರೆ ಬೆಳವಣಿಗೆ, ಅಭಿವೃದ್ಧಿ, ಆಧುನೀಕರಣ, ಸ್ವಾವಲಂಬನೆ, ಸಾಮಾಜಿಕ ನ್ಯಾಯ. ಲೇಖಕರು ಇವುಗಳನ್ನು ಎರಡು ಅಂಶಗಳಲ್ಲಿ ಹಿಡಿದಿದ್ದಾರೆ. ಅಂದರೆ ಎರಡು ಅಂಶ, ಒಂದು ಬಡತನ ನಿರ್ಮೂಲನೆ ಮಾಡುವುದು, ಒಂದು ಅಸಮಾನತೆಯ ನಿರ್ಮೂಲನೆ ಮಾಡುವಂಥದ್ದು. ಒಂದು ಬಡತನ ಹಾಗೂ ಅಸಮಾನತೆಯ ನಿರ್ಮೂಲನೆ ಒಂದು, ಮತ್ತೊಂದು ಜನಸಾಮಾನ್ಯರ ರಕ್ಷಣೆ. ಲೇಖಕರೇನು ಹೇಳ್ತಾ ಇದ್ದಾರೆ ಅಂದರೆ ಎರಡು ವಿಚಾರವನ್ನು ಅವರು ಹೇಳ್ತಾ ಇದ್ದಾರೆ. ಒಂದು ಬಡತನ ಮತ್ತು ಅಸಮಾನತೆ ಇದೆಯಲ್ಲ, ಅದನ್ನು ನಿರ್ಮೂಲನೆ ಮಾಡಬೇಕು, ಮತ್ತೊಂದು ಜನಸಾಮಾನ್ಯರ ರಕ್ಷಣೆ ಮಾಡಬೇಕು ಎನ್ನುವಂತಹ ವಿಚಾರ. ಆದರೆ ಇಲ್ಲಿನ ಸಮಸ್ಯೆ ಅಂದರೆ ಅಂಕಿಅಂಶಗಳಿಗೂ ಆಗಿರುವ ಬದಲಾವಣೆಗಳಿಗೂ ಅಜಗಜಾಂತರ ವ್ಯತ್ಯಾಸ. ಅಭಿವೃದ್ಧಿಯ ಆಲೋಚನೆಗಳು ವಾಸ್ತವಕ್ಕೆ ಹತ್ತಿರವಾಗಿಲ್ಲದಿರುವುದು ಅಂಕಿಅಂಶದಲ್ಲಿ ಗೊತ್ತಿರುವಂಥದ್ದು, ಗೊತ್ತಾಗುವಂಥದ್ದು. ಅಂದರೆ ಅಭಿವೃದ್ಧಿ ಪಥದ ಧ್ಯೇಯ, ಧೋರಣೆ, ಆದರ್ಶಗಳು ವಾಸ್ತವವಾಗುವಲ್ಲಿ ವಿಫಲತೆಯನ್ನು ಕಂಡಿದೆ. ಏನು ಕಾರಣ ಅದಕ್ಕೆ? ಪಂಚವಾರ್ಷಿಕ ಯೋಜನೆಯ ಬಂಡವಾಳ ವ್ಯವಸ್ಥೆ ಇದೆಯಲ್ಲ, ಕೇವಲ ತಂತ್ರಜ್ಞಾನದ ವಲಯಕ್ಕೆ ಮಾತ್ರ ಅಭಿವೃದ್ಧಿ ಸೀಮಿತಗೊಂಡಿರುವಂಥದ್ದು. ಇದು ಅಭಿವೃದ್ಧಿ ಪಥದ ನೈಜ ಉದ್ದೇಶಗಳನ್ನು ನಿರ್ಮಾಣ ಮಾಡಿತು. ಈ ಅಭಿವೃದ್ಧಿ ಪಥವು ಬಡತನ ಹಾಗೂ ಅಸಮಾನತೆಯನ್ನು ನಿರ್ಮಾಣಗೊಳಿಸಿ ಸಾಗಿದ್ದರೆ ಅದಕ್ಕೊಂದು ಮಹತ್ವದ ನಿಜವಾದ ಒಂದು ಸಾಧನೆ ಆಗ್ತಾ ಇತ್ತು. ಆದರೆ ಹಾಗೆ ಆಗಲಿಲ್ಲ. ಪಂಚವಾರ್ಷಿಕ ಯೋಜನೆಯನ್ನು ಮಾಡಿದರು, ಅದಕ್ಕೆ ಬೇಕಾದ ವಿಷಯಗಳನ್ನು ತಂದರು, ಆದರೆ ಅದನ್ನು ವಾಸ್ತವಕ್ಕೆ ತರಲಿಲ್ಲ. ಅದು ಕೇವಲ ತಂತ್ರಜ್ಞಾನಕ್ಕೆ ಮಾತ್ರ ಸೀಮಿತ ಆಯಿತು. ತಂತ್ರಜ್ಞಾನ ಮತ್ತು ಸಾಮಾಜಿಕ ವ್ಯವಸ್ಥೆಯ ನಡುವಿನ ಅಂತರ ಹೆಚ್ಚಾಗತೊಡಗಿತು. ಈ ರೀತಿಯಾಗಿ ಕೆಲವೊಂದು ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಹೊರಟರೂ ಕೂಡ ಅದು ವಾಸ್ತವಕ್ಕೆ ಬರಲಿಲ್ಲ ಎನ್ನುವಂಥದ್ದು ಕಾಣ್ಬೋದು. ಒಟ್ಟಿನಲ್ಲಿ ಇಲ್ಲೆಲ್ಲ ಗಮನಿಸುವುದು ನೋಡಿದರೆ, ಅಂಕಿಅಂಶ ಎಲ್ಲ ನೋಡಿದರೆ, ಅಥವಾ ಯಾವುದೇ ಒಂದು ಅಭಿವೃದ್ಧಿ ಪಥದ ಮತ್ತೊಂದು ಘೋರ ಮುಖವೆಂದರೆ ಅಸಮಾನತೆ ಹೆಚ್ಚಳ ಆಗಿರುವಂಥದ್ದು, ಶಿಕ್ಷಣ, ಆರೋಗ್ಯ ಮೊದಲಾದ ಸೌಲಭ್ಯಗಳ ಪೈಕಿ ಹೆಚ್ಚು ಸೌಲಭ್ಯವನ್ನು ಅಂದರೆ 75% ಸೌಲಭ್ಯವನ್ನು ಕಡಿಮೆ ಇರುವ, ಅಂದರೆ ಜನಸಂಖ್ಯೆಯಲ್ಲಿ 25%ರಷ್ಟಿರುವ ನಗರ ಜನರು ಪಡೆಯುತ್ತಾ ಇದ್ದಾರೆ. ಇನ್ನು ಕೆಲವರು ಸಿಗ್ತಾ ಇಲ್ಲ, ಅವರಿಗೆ ಯಾವುದೇ ಒಂದು ಅವಕಾಶ ಆಗಿರ್ಬೋದು, ವ್ಯವಸ್ಥೆಗಳಾಗಲಿ ಸಿಗ್ತಾ ಇಲ್ಲ. ಇಲ್ಲೆಲ್ಲ ಆಗ ಈ ಒಂದು ಅಂಕಿಅಂಶದ ಪ್ರಕಾರ ಗಮನಕ್ಕೆ ಬರುವುದೇನೆಂದರೆ ಅದು ಇಂದಿನ ಅಭಿವೃದ್ಧಿ ಪಥವು ಬಡತನ, ಅಸಮಾನತೆಯನ್ನು ಹೆಚ್ಚಿಸ್ತಾ ಇದೆ. ದಿನದಿಂದ ದಿನಕ್ಕೆ ಬಡತನ ಕೂಡ ಹೆಚ್ಚಾಗ್ತಾ ಇದೆ, ಅಸಮಾನತೆ ಕೂಡ ಹೆಚ್ಚಾಗ್ತಾ ಇದೆ. ಬಹು ಹಿಂದಿನಿಂದಲೂ ಭಾರತ ಸಮಾಜಕ್ಕೆ ಅಂಟಿರುವ ಶಾಪ ಅಂದರೆ ಇದುವೇ. ಜಾತಿ ಪದ್ಧತಿ ಇಲ್ಲಿ ಭಿನ್ನ ರೂಪದಲ್ಲಿ ಮುಂದುವರಿಯುವಂಥದ್ದು, ಅದನ್ನು ಎಲ್ಲರೂ ಕೂಡ ಅದನ್ನು ಮುಂದುವರಿಸುವಂಥದ್ದು, ಅದರ ಮೌಲ್ಯವನ್ನು ನಿರಾಕರಿಸ್ತಾ ಜಾತಿ ಪದ್ಧತಿಯ ಮೌಲ್ಯಗಳನ್ನು ನಿರಾಕರಿಸುತ್ತದೆ ಎಂದು ನಂಬಿದ್ದಾರೆ. ಅಂದರೆ ಈ ಅಭಿವೃದ್ಧಿ ಪಥವು ಜಾತಿ ಪದ್ಧತಿಯನ್ನು ಬೇರೊಂದು ರೀತಿಯಲ್ಲಿ ಕೊಂಡು ಹೋಗ್ತಾ ಇದೆ. ವ್ಯಾಪಾರಿ ಬಂಡವಾಳ ವರ್ಗವು ಮೇಲುಜಾತಿಯ ಸ್ವತ್ತಾಗಿ ಕೆಳಜಾತಿಯವರು ಅದರಿಂದ ವಂಚಿತರಾಗ್ತಾ ಇದ್ದಾರೆ. ಇದೆಲ್ಲ ಅಭಿವೃದ್ಧಿ ಪಥದ ಹೆಸರಿನಲ್ಲಿ ಸಮಾಜದಲ್ಲಿ ಉಂಟಾಗುತ್ತಿರುವ ಕೆಟ್ಟ ವ್ಯವಸ್ಥೆಗಳೆನ್ಬೋದು. ಇದರ ಹೊಡೆತಕ್ಕೆ ಕಟ್ಟಕಡೆಯದಾಗಿ ಎಲ್ಲರೂ ಕೂಡ ಒಳಗಾಗಬೇಕಾಗ್ತದೆ. ಅದನ್ನು ಅರಿತ ಕಾರಣದಿಂದಲೇ ಎಚ್ಚೆತ್ತುಕೊಂಡು ಏನು ಮಾಡಬೇಕು? ಸಮಾಜ ಕಲ್ಯಾಣ, ಜನ ಕಲ್ಯಾಣ ಸೇವಾ ಕಾರ್ಯಗಳನ್ನು ನಡೆಸಬೇಕು. ಆಗ ಅಲ್ಲಿನ ದಾರಿದ್ರ್ಯತೆ, ಬಡತನ, ಅಸ್ಪೃಶ್ಯತೆ ನಾಶವಾಗಿಲ್ಲ, ನಾಶ ಆಗ್ತದೆ. ಆದರೆ ಈಗ ನಾವು ನೋಡಿದರೆ ಇದು ಯಾವುದು ಕೂಡ ನಾಶ ಆಗಲಿಲ್ಲ ಎಂಬುದು ಸತ್ಯ. ಇನ್ನು ಭಾರತದ ಮಟ್ಟಿಗೆ ಹೇಳೋದಾದರೆ ಇಲ್ಲಿನ ಬಂಡವಾಳಶಾಹಿಗಳಿಗೆ ದಕ್ಷತೆ ಇಲ್ಲ, ಜೊತೆಗೆ ತುಂಬ ವ್ಯಾಪಕತೆಗೆ ಇಲ್ಲ, ಅಂತೆಯೇ ಮಾನವೀಯ ಮೌಲ್ಯಗಳನ್ನು ಮರೆತಿದೆ. ಈ ಕಾರಣದಿಂದ ಕಾರ್ಮಿಕ ವರ್ಗ, ಅದರಲ್ಲಿಯೂ ಸಂಘಟಿತ ಕಾರ್ಮಿಕ ವರ್ಗಕ್ಕಿಂತ ಅಸಂಘಟಿತ ಕಾರ್ಮಿಕ ವರ್ಗ ತುಂಬ ತುಂಬ ಶೋಷಣೆಗೆ ಒಳಗಾಗಿದೆ. ಆದರೆ ಭಾರತದಲ್ಲಿ ಈ ರೀತಿಯ ಒಂದು ಕಾರಣ ಭಿನ್ನ ನೆಲೆಯದ್ದಾಗಿದೆ. ಪ್ರಾಥಮಿಕ ಅಗತ್ಯಗಳಾದಂತಹ ಅನ್ನ, ಬಟ್ಟೆ, ವಸತಿ, ಭಾವನಾತ್ಮಕ ವಿಷಯಗಳಾದ ಘನತೆ, ನೆಮ್ಮದಿ ಮೊದಲಾದವುಗಳ ಕೊರತೆಯೇ ಪ್ರಮುಖವಾಗಿರುವಂಥದ್ದು. ಇದ್ಯಾವುದನ್ನು ಕೂಡ ಈ ಅಭಿವೃದ್ಧಿ ಪಥ ದೊರಕಿಸಿಕೊಳ್ಳಲಾರದು. ಆದರೂ ಈ ಎರಡು ವಿರೋಧಗಳು ಪರಸ್ಪರ ಪೂರಕವಾಗಿದೆ. ಬಡತನ ಇರಬಹುದು, ಅಸಮಾನತೆ ಮತ್ತು ಶೋಷಣೆ. ಬಡತನ, ಅಸಮಾನತೆ ಇದೆಯಲ್ಲ, ಇಲ್ಲಿ ಲೇಖಕರು ಹೇಳುವಂತೆ ಅವರ ಬಡತನ, ಅಸಮಾನತೆ ನಿರ್ಮೂಲನೆ, ಮತ್ತೊಂದು ರಕ್ಷಣೆ, ಜನಸಾಮಾನ್ಯ ರಕ್ಷಣೆ. ಇದಕ್ಕೆ ಪರಿಹಾರ ಕಂಡುಕೊಳ್ಳಬೇಕಾಗಿದೆ. ಎಲ್ಲ ಸಾಮಾನ್ಯ ಜನರು ಒಂದಾಗಬೇಕಾಗಿದೆ, ಒಂದಾಗಬೇಕು. ಆಗ ಒಂದಾದಾಗ ಎಲ್ಲ ಕೂಡ ಸರಿಯಾಗ್ತದೆ. ಈ ಅಭಿವೃದ್ಧಿ ಪಥವನ್ನು ವಿರೋಧಿಸಬೇಕಾಗಿದೆ. ಕೆಲವರು ಈ ಅಭಿವೃದ್ಧಿ ಪಥದಲ್ಲಿ ಸಾಮಾಜಿಕ ನ್ಯಾಯ ಹಂಚಿಕೆ ವ್ಯವಸ್ಥೆಯಲ್ಲಿ ಅಳವಡಿಸಿದರೆ ಸಾಕೆಂದು ಹೇಳುತ್ತಿದ್ದಾರೆ. ಆದರೆ ಇದಕ್ಕೆ ವಿರೋಧ ಸಮಾಜವಾದಿ ನೆಲೆಯಿಂದಲೇ ಬರಬೇಕಾಗಿದೆ. ಪರಿಸರ ಕೇಂದ್ರಿತ ಮೌಲ್ಯಗಳು ಇಲ್ಲಿ ಸೇರಬೇಕಾಗಿದೆ. ಅಂದಾಗ ಈಗಿರುವ ಅಭಿವೃದ್ಧಿ ಪಥವನ್ನು ಪೂರ್ಣವಾಗಿ ತಿರಸ್ಕರಿಸಿ ಸಮಾಜಮುಖಿಯಾದ ಮತ್ತೊಂದು ಮಾರ್ಗವನ್ನು ಅನುಸರಿಸಬೇಕೆಂಬುದಾಗಿ ಲೇಖಕರು ತಿಳಿಸ್ತಾ ಇದ್ದಾರೆ. ಇಲ್ಲಿ ಲೇಖಕರು ಕೊನೆಯದಾಗಿ ಹೇಳುವಂಥದ್ದಷ್ಟೇ, ಇದಕ್ಕೆಲ್ಲ ಪರಿಹಾರ ಬೇಕು. ಪರಿಹಾರ ಬೇಕು ಅಂತಾದರೆ ನಾವೆಲ್ಲರೂ ಕೂಡ ಒಂದಾಗಬೇಕು. ಜನಸಾಮಾನ್ಯರೆಲ್ಲರೂ ಒಂದಾಗಿ ಅಭಿವೃದ್ಧಿಯನ್ನು ಮಾಡಬೇಕು. ಯಾವ ಅಸಮಾನತೆ ಇರಬಾರ್ದು. ಬಡತನ, ಅಸಮಾನತೆಯನ್ನು ನಿರ್ಮೂಲನೆ ಮಾಡಬೇಕು. ಜನಸಾಮಾನ್ಯರಿಗೆ ರಕ್ಷಣೆಯನ್ನು ಕೊಡಬೇಕು. ಇವಿಷ್ಟು ಲೇಖಕರು ಹೇಳುವಂತಹ ವಿಚಾರ. ಇದೆಲ್ಲ ಕೂಡ ಗಿರಣಿಯ ವಿಸ್ತಾರ ನೋಡಯ್ಯ ಎನ್ನುವಂತಹ ಗದ್ಯ ಸಂಪದದಲ್ಲಿ ಬಂದಿರುವಂತಹ ಸಾರಾಂಶ ಆಗಿದೆ ಸ್ನೇಹಿತರೆ. ಗಿರಣಿಯ ವಿಸ್ತಾರ ನೋಡಯ್ಯ ಗದ್ಯ ಸಂಪದವನ್ನು ಬರೆದವರು ಡಿ.ಆರ್. ನಾಗರಾಜ್. ಒಟ್ಟಿನಲ್ಲಿ ಗಿರಣಿಯ ವಿಸ್ತಾರ ನೋಡಯ್ಯ ಎನ್ನುವಂತಹ ಒಂದು ಗದ್ಯ ಸಂಪದದಲ್ಲಿ ನಮ್ಮ ಅಭಿವೃದ್ಧಿ, ರಾಷ್ಟ್ರದ ಅಭಿವೃದ್ಧಿಯ ಪಥವನ್ನು ಹೇಳ್ತಾ ಇದೆ. ಇಲ್ಲಿ ಒಟ್ಟಾಗಿ ಅವರು ಹೇಳುವಂಥದ್ದು, ಇಲ್ಲಿ ಲೇಖನದಲ್ಲಿ ನೀವು ಅಭಿವೃದ್ಧಿ ಪಥದ ವಾಸ್ತವ ಸಂಗತಿಗಳನ್ನು ತಿಳ್ಕೊಳ್ಳುವಂಥದ್ದು, ಅಭಿವೃದ್ಧಿ ಪಥದಲ್ಲಿ ಏನಾಗ್ತಾ ಇದೆ, ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ ಎನ್ನುವ ವಾಸ್ತವ ಸಂಗತಿಗಳನ್ನು ತಿಳಿಸ್ತಾ ಇದ್ದಾರೆ ಲೇಖಕರು. ಈ ಒಂದು ಲೇಖನದ ಅಧ್ಯಯನದ ಮೂಲಕ ಇಂದಿನ ಹಲವಾರು ಸಮಸ್ಯೆಗಳ ಹಿಂದೆ ಇರುವಂತಹ ಕಾರಣಗಳೇನು ಎನ್ನುವಂಥದ್ದು ತಿಳ್ಕೊಳ್ಳಿಕ್ಕೆ ನಮಗೆ ಸಹಾಯ ಆಯಿತು. ಪಾಶ್ಚಾತ್ಯ ರಾಷ್ಟ್ರಗಳ ಅಭಿವೃದ್ಧಿ ಪಥದ ನೆಲೆ ಹಿನ್ನೆಲೆಯನ್ನು ಲೇಖಕರು ಅರ್ಥ ಮಾಡಿಸಿದರು. ಪಾಶ್ಚಾತ್ಯ ಅಭಿವೃದ್ಧಿ ಪಥಕ್ಕಿಂತ ಭಾರತೀಯ ಅಭಿವೃದ್ಧಿ ಪಥದ ನೆಲೆ ಹೇಗೆ ಭಿನ್ನವಾಗಿದೆ ಎಂಬುದನ್ನು ಕೂಡ ಲೇಖಕರು ನಮಗೆ ತಿಳಿಸಿದ್ದಾರೆ. ಭಾರತೀಯ ಅಭಿವೃದ್ಧಿ ಪಥ ಆಗು ಹೋಗುಗಳನ್ನು ಕೂಡ ತಿಳ್ಕೊಂಡೆವು. ಇಂದಿನ ಅಭಿವೃದ್ಧಿ ಪಥದ ಸಂಕುಚಿತ ನೆಲೆಯನ್ನು ಕೂಡ ಅರ್ಥ ಮಾಡಿಕೊಂಡೆವು. ಭಾರತ ಸಾಗಬೇಕಾಗಿರುವ ಮಾರ್ಗವನ್ನು ಕುರಿತು ಕೂಡ ಲೇಖಕರು ತಿಳಿಸ್ತಾ ಹೋದರು. ಒಟ್ಟಿನಲ್ಲಿ ಅಭಿವೃದ್ಧಿ ಕಾರ್ಯ ಆಗಬೇಕು, ನಾವೆಲ್ಲರೂ ಕೂಡ ಒಂದಾಗಬೇಕು, ಜನಸಾಮಾನ್ಯರೆಲ್ಲ ಸೇರಿ ಒಟ್ಟಾಗಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಬೇಕು, ಜನಸಾಮಾನ್ಯರ ರಕ್ಷಣೆ ಮಾಡಬೇಕು, ಬಡತನ ನಿರ್ಮೂಲನೆ ಮಾಡಬೇಕು, ಅಸಮಾನತೆಯನ್ನು ನಿರ್ಮೂಲನೆ ಮಾಡಬೇಕು. ಆವಾಗ ನಮ್ಮ ದೇಶ ಅಭಿವೃದ್ಧಿಯಾಗ್ತದೆ, ನಮ್ಮ ರಾಷ್ಟ್ರದ ಅಭಿವೃದ್ಧಿ ಪಥದತ್ರ ಸಾಗ್ತದೆ ಎನ್ನುವಂಥದ್ದನ್ನು ನಾವು ಕಾಣ್ಬೋದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.